ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ವಿಡಿಯೋದಲ್ಲಿ ಒಂದು ಮುಖ್ಯವಾದ ವಿಚಾರವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಮಷಿನ್ ಎಂಬ್ರಾಯ್ಡ್ರಿ ಬಗ್ಗೆ ಫುಲ್ ಡೀಟೇಲ್ ಆಗಿ ಅಂತಂದರೆ ಒಂದು 50% ಡೀಟೇಲ್ ಆಗಿ ಮೆಕ್ಯಾನಿಕ್ ಸಜೆಷನ್ ತೊಗೊಂಡು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ವಿಶೇಷವಾದ ಸುದ್ದಿ ಏನು ಅಂತಂದರೆ, ಈ ವಿಡಿಯೋದಲ್ಲಿ 14,000 ರೂಪಾಯಿಗೆ ಜಾಕ್ ಮಿಷಿನ್ ಸಿಗ್ತಾ ಇದೆ. 14,000 ರೂಪಾಯಿಗೆ ಜಾಕ್ ಮಿಷಿನ್ ಸಿಗ್ತಾ ಇದೆಯಾ, ಅದು ಹೇಗೆ ಅಂತ ನೀವು ಅನ್ಕೋಬೋದು. ಹೌದು, ಜಸ್ಟ್ 14,000ಗೆ ಜಾಕ್ ಮಿಷಿನ್ ಸಿಗ್ತಾ ಇದೆ. ಅದು ಹೇಗೆ ಅಂತಂದರೆ, ಅವ್ರ ಹತ್ರ ಸೆಕೆಂಡ್ ಹ್ಯಾಂಡ್ಲು ಜಾಕ್ ಮಿಷಿನ್ ತುಂಬ ಇದ್ದಾವೆ, ಕೇಳಿ. ಅವರು ಆನ್ಲೈನಲ್ಲಿ ಕೊರಿಯರ್ ಕೂಡ ಮಾಡ್ತಾರೆ ನೀವು ಅಮೌಂಟ್ ಪೇ ಮಾಡಿದ್ರೆ. ಮತ್ತು ನೆಕ್ಸ್ಟು ಫ್ರೀ ಸರ್ವಿಸ್ ಇದೆ, ಫ್ರೀ ಡೆಲಿವರಿ ಚಾರ್ಜ್ ಇದೆ. ಅಂದರೆ ಕನಕಪುರ ರಾಮನಗರ ಮಾತ್ರ ಫ್ರೀ ಡೆಲಿವರಿ, ಮಿಕ್ಕಿದ ಔಟ್ಸೈಡ್ಗೆ ಡೆಲಿವರಿ ಚಾರ್ಜ್ ಇರುತ್ತೆ. ಬಟ್ ಆದರೂ ನಿಮ್ಮ ಅನುಕೂಲ ನೋಡ್ಕೊಳ್ಳಿ. ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಇದೊಂದು ಬೆಸ್ಟ್ ನ್ಯೂಸು. ಏನಂತ ಅಂದರೆ, 28,000 30,000 ಕೊಟ್ಟು ಜಾಕ್ ಮಿಷಿನ್ ತೊಗೊಳ್ಳೋ ಬದಲು ನೀವು ಜಸ್ಟ್ ಏನೋ ಇದು 14,000 ಕೊಟ್ಟು ನೀವು ಮಿಷಿನ್ ತೊಗೋಬೋದು. ನಾನು ಕೂಡ ಮೋಸ ಹೋದೆ ರೀ, 28,000 ಕೊಟ್ಟು ಜಾಕ್ ಮಿಷಿನ್ ತೊಗೊಂಡಲ್ರಿ, ಅನ್ಯಾಯವಾಗಿ 8 ತಿಂಗಳು ಲೋನ್ ಕಟ್ಟಿದೆ. ಬಟ್ ಆದರೆ ನೀವು 14,000 ರೂಪಾಯಿಗೆ ಏನೋ ಮಿಷಿನ್ ತೊಗೋಬೋದು. ಇದು ಒಂದು ಅನುಕೂಲ ಅಲ್ವಾ ನಮ್ಮ ಸ್ಟೂಡೆಂಟ್ಸ್ಗೆ, ಲೇಡೀಸ್ಗಂತೂ ಇದಂತೂ ತುಂಬ ಗುಡ್ ನ್ಯೂಸ್ ಆಗಿರುತ್ತೆ. ಯಾಕಂದರೆ ಈ ಥರ ಪೆಟ್ಲು ಮಿಷಿನ್ ಎಲ್ಲ ತೊಗೊಂಡು ಬ್ಯಾಕ್ ಪೇನ್ ಬರ್ಸ್ಕೊಳ್ಳೋ ಬದಲು, ಹೆಲ್ತ್ ಇಶ್ಯೂಸ್ ಎಲ್ಲ ಹಾಳಾಗೋ ಬದಲು, ಮತ್ತು ನೆಕ್ಸ್ಟ್ ಏನಂದರೆ ಪೀರಿಯಡ್ ಪ್ರಾಬ್ಲಮ್ ಬರುತ್ತೆ, ಹೆಲ್ತ್ ಇಶ್ಯೂ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ, ಮತ್ತು ತುಂಬ ಹೀಟ್ ಆಗುತ್ತೆ ಆ ಮಿಷಿನು. ಮತ್ತು ಅದರಲ್ಲಿ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಬರಲ್ಲ, ಬೋಟಿಗೆ ಫಿನಿಶಿಂಗ್ ಬರ್ತಾ ಇರಲ್ಲ ಆವಾಗ. ಆಮೇಲೆ ವೆಲ್ವೆಟ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋಕೆ ಅಷ್ಟು ನೀಟಾಗಿ ಆಗಲ್ಲ. ಮತ್ತು ಸಿಲ್ಕ್ ಬಟ್ಟೆನ ಏನೋ ಅಟ್ಯಾಚ್ ಮಾಡೋಕ್ಕೆ ತುಂಬ ರಿಸ್ಕ್ ಆಗ್ತಾ ಇರುತ್ತೆ, ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡೋಕ್ಕೆ. ಜಾಕ್ ಮಿಷಿನೆಲ್ಲ ಆ ಥರ ಅಲ್ಲ, ಒಂದೇ ಸೆಟ್ಟಿಂಗ್ ಇರುತ್ತೆ, ಒಂದ್ಸರಿ ಆಯಿಲ್ ಹಾಕ್ಬಿಟ್ರೆ ಮುಗೀತು. ಏನಪ್ಪ ಒಂದು 6 ತಿಂಗಳಾದ್ಮೇಲೆ ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ಈ ಮಿಷಿನಲ್ಲಿ ಆಗಲ್ಲ, ಡೈಲಿ ಆಯಿಲ್ ಹಾಕಬೇಕು, ಡೈಲಿ ಮಿಷಿನ್ ರೊಟೇಟ್ ಮಾಡಬೇಕು, ಡೈಲಿ ಮಿಷಿನ್ ತುಳಿಬೇಕು. ಆ ಮಿಷಿನ್ ಅಲ್ಲ, ಆ ಥರ ಅಲ್ಲ. ತುಂಬ ನೋಡಿ ಮಿಷಿನ್ಸ್ ಎಲ್ಲ ತುಂಬ ಅವೈಲೇಬಲ್ ಇದೆ. ನಮ್ಮ ಮೆಕ್ಯಾನಿಕ್ ಏನು ಹೇಳ್ತಾರೆ Ralson 130 ಮಿಷಿನ್ ಬಗ್ಗೆ ಅಂತ ಏನಪ್ಪ ತಿಳ್ಕೊಳ್ಳಿ ಫಸ್ಟು. ಆಮೇಲೆ ಅವ್ರ ಶಾಪ್ ಹೇಗಿದೆ, ಮತ್ತು ಅವ್ರ ಶಾಪಲ್ಲಿ ಎಷ್ಟು ಮಿಷಿನ್ಸ್ ಇದೆ, ಯಾವ ಥರ ಮಿಷಿನ್ಸ್ ಇದೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ಮತ್ತು ಅವ್ರೇನು ಹೇಳ್ತಾ ಇದ್ದೀರಾ ಅಂತ ನೀವು ಗಮನಿಸಿ ಕೇಳಿಸ್ಕೋಬೇಕು. ಅವರು ಏನತ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ಫುಲ್ ಅವ್ರ ನಂಬರ್ನ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ. ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಪ್ರಣೀಕಾ CV machine ಅಂದ್ಬಿಟ್ಟು. ಮತ್ತು ಲೊಕೇಶನ್ ಹಾಕ್ತಾ ಇದ್ದೀನಿ ಇದರಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಬರುತ್ತೆ. ಮತ್ತು ಮುಂದೆ ನಾನು ಅವ್ರ ಶಾಪ್ಗೆ ಹೋಗಿ ಅವ್ರ ಹತ್ರ ಇನ್ನೂ ಎಷ್ಟು ಥರ ಮಿಷಿನ್ಸ್ ಇದೆ, ಮತ್ತು ಅವರಲ್ಲಿ ಮತ್ತು ತುಂಬ ಚೆನ್ನಾಗಿ ಮಾಡ್ತಾರೆ ಕಣ್ರಿ. ನಾನು ಇವಾಗ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೀನಲ್ವಾ, ಮುಂಚೆ ಅಷ್ಟು ಫಿನಿಶಿಂಗ್ ಬರ್ತಾ ಇರಲಿಲ್ಲ, ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಮಾಡ್ಕೊಡ್ತಾರೆ. ಅಂದರೆ ಅವ್ರು ಗೊತ್ತಿರೋ ವಿಚಾರ ಎಲ್ಲ ತಿಳಿಸ್ಕೊಡ್ತಾರೆ. ಒಂದು ಮಾತ್ರ ಹೇಳ್ತೀನಿ. ಮತ್ತು ಅವ್ರ ಫೋನ್ ನಂಬರ್ ಡಿಸ್ಪ್ಲೇ ಮೇಲೆ ಆಗ್ತಾಯಿದೆ, ಫೋನಲ್ಲೇ ಎಲ್ಲ ಹೇಳ್ತಾರೆ ಅನ್ನೋಕ್ಕಾಗಲ್ಲ. ಯಾಕಂದರೆ ಅವ್ರು ಮಿಷಿನ್ ನೋಡಿದ್ಮೇಲೆ ಎಲ್ಲನೂ ಹೇಳ್ಬೋದು, ಫೋನಲ್ಲೇ ಅವರೆಲ್ಲನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಮಿಷಿನ್ ಆಪ್ರೇಟ್ ಮಾಡಿದಾಗ ಅಲ್ವಾ ಗೊತ್ತಾಗೋದು ಏನೋಗಿದೆ ಏನೋಗಿಲ್ಲ ಅಂತ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀರಾ, ಅವ್ರ ಲೊಕೇಶನ್ ಕೂಡ ಹಾಕಿದ್ದೀರಾ, ಆದರೆ ಬಟ್ ಅವ್ರು ನಮಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ ಸಜೆಷನೇ ಕೊಡ್ತಾ ಇಲ್ಲ, ನಾವೇನು ಮಾಡೋದು ಅಂತ. ಆಮೇಲೆ ನನ್ನ ಮೇಲೆ ಏನಪ್ಪ ಇದು ಮಾಡಬೇಡಿ. ಯಾಕಂತಂದರೆ ನಾನು ಹೇಳೋದಿಷ್ಟೇ, ಯಾರಿಗೇ ಆಗಲಿ ಮಿಷಿನು ಹೇಗಿದೆ ಕಂಡೀಷನ್ ಅಂತ ನೋಡಿದೆ ಯಾವ ಕಾರಣಕ್ಕೂ ಏನಪ್ಪ ಅವ್ರೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಒಂದು ಸ್ಮಾಲ್ ಮಿಸ್ಟೇಕ್ ಆದರೆ ಹೇಳ್ಬೋದು ಅವರು. ತುಂಬ ಮಿಷಿನೇ ಹಾಳಾಗಿದ್ದಾಗ ಅವರು ಫೋನಲ್ಲೇ ಎಲ್ಲನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಪಾರ್ಟ್ಸ್ ಬಗ್ಗೆನೂ ಪ್ರತಿಯೊಂದಕ್ಕೂ ಅವ್ರು ತಿಳ್ಕೊಂಡಿರ್ತಾರೆ. ಆ ಪಾರ್ಟ್ಸಲ್ಲಿ ಚೇಂಜಸ್ ಏನೇ ಮಾಡಬೇಕಾಗಿದ್ರು ಅವರೇ ಮಾಡಬೇಕಷ್ಟೇ. ಆದರೆ ಪ್ರತಿಯೊಂದು ಮಿಷಿನೂ ರಿಪೇರಿ ಮಾಡ್ತಾರೆ ಅವರು. ಗಾರ್ಮೆಂಟ್ಸ್ಗೆಲ್ಲ ಗಾರ್ಮೆಂಟ್ಸಲ್ಲೆಲ್ಲ ಬಂದು ಮಾಡಿಕೊಡ್ತಾರೆ ನಿಮ್ಗೆ ವಿಸಿಟ್ ಕೊಟ್ಟು. ಮತ್ತು ಅದು ಜಾಕ್ ಮಿಷಿನ್ ಹೇಳ್ದ್ನಲ್ವ, 14,000 ಕೊಟ್ಟು ನಾನು ಒಂದು ತೊಗೋಬೇಕು, ನೋಡೋಣ ಅಮೌಂಟ್ ಅಡ್ಜಸ್ಟ್ ಮಾಡಿ ತೊಗೋಬೇಕು. ಯಾಕಂದರೆ 14,000 ರೂಪಾಯಿಗೆ ಯಾರು ಕೊಡ್ತಾರೆ ಜಾಕ್ ಮಿಷಿನ್ ಅಲ್ವಾ? ಅವ್ರನ್ನ ಕೇಳಿ, ಯಾಕಂದರೆ ಮಾಡ್ಲು ಮೇಲೆ ಹೋಗುತ್ತೆ. ನನಗೆ 14,000 ಹೇಳಿದ್ದಾರೆ ಅದು ಮಿಷಿನು. ಆದರೆ ಔಟ್ಸೈಡ್ ಆದರೆ ಡೆಲಿವರಿ ಚಾರ್ಜ್ ಎಲ್ಲ ಇರುತ್ತೆ, ಓಕೆನಾ? ನೋಡಿ, ನೆಕ್ಸ್ಟ್ ನಮ್ಮ ಮೆಕ್ಯಾನಿಕ್ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ಳಿ ಬನ್ನಿ. ಅವ್ರು ಏನು ಹೇಳ್ತಾ ಇದ್ದಾರೆ ಈ ಮಿಷಿನ್ ಬಗ್ಗೆ ಮತ್ತು ಆ ಮಿಷಿನಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಕೇಳಿಸ್ಕೊ ಬನ್ನಿ. ಮತ್ತು ನೆಕ್ಸ್ಟ್ ಏನು ಗೊತ್ತಾ, ಅವ್ರು ಏನು ಹೇಳ್ತಾರೆ ಅದನ್ನ ಗ್ರಹಿಸಿ ಕೇಳಿಸ್ಕೊಳ್ಳಿ. ಅದೇ ಥರ ನೀವು ಮಿಷಿನ ಮೇಂಟೈನ್ ಮಾಡಿ. ನೆಕ್ಸ್ಟು ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕಾಗಿರೋ ಪ್ರಣೀಕಾ ಸಿವಿಂಗ್ ಮಿಷಿನ್ ಅಂದರೆ ಕನಕಪುರ ನಿಯರು, ಕನಕಪುರ ಸರೌಂಡಿಂಗ್ಸಲ್ಲಿ ಪ್ರಣೀಕಾ ಸಿವಿಂಗ್ ಮಿಷಿನ್ ತುಂಬ ಚೆನ್ನಾಗಿದೆ. ಅಂದರೆ ನನ್ನ ಅನಿಸಿಕೆ ಪ್ರಕಾರ ಏನೇ ಬೇಕಾದರೂ ಅವ್ರು ತುಂಬ ಸಜೆಷನ್ ಕೊಡ್ತಾರೆ. ಮಿಷಿನ್ ತುಂಬ ಸೌಂಡ್ ಬರ್ತಾ ಇದೆ ಅಂದರೆ ಅದಕ್ಕೊಂದು ಹುಕ್ ಕಂಡು ಹಿಡಿದಿದ್ದಾರೆ ಅವರು, ಆ ಹುಕ್ಕನ್ನು ಕೂಡ ಹಾಕ್ಕೊಡ್ತಾರೆ. ಮಿಷಿನ್ ತುಂಬ ಸೌಂಡ್ ಬರ್ತಾ ಇದೆ ಅಂದರೆ ಆ ಹುಕ್ಕನ್ನು ಕೂಡ ಬೇಕಾದ್ರೆ ಆನ್ಲೈನಲ್ಲಿ ಕೊರಿಯರ್ ಮಾಡಿದ್ರು ಮಾಡ್ಬೋದು, ಅವ್ರನ್ನ ಕೇಳಿ. ಅದೇ ನಾವು ಹುಕ್ಕ ನಾವೇ ಹಾಕೋಬೋದು. ಹಗ್ಗ ಯಾವ ಥರ ಕಟ್ತೀವೋ ಮಿಷಿನ್ಗೆ ಅದೇ ಥರನೇ ಇದನ್ನು ಜಸ್ಟ್ ಲಾಕ್ ಮಾಡ್ಕೊಳ್ಳೋದಷ್ಟೇ. ನಮ್ಮ ಟೇಬಲು ಹೈಟ್ ಇರಲಿ ಇಲ್ಲ ಲೋ ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ಟೈಟ್ ಮಾಡ್ಕೋಬೋದು ಆ ಹುಕ್ಕನ್ನ. ಅವರು ನನಗೆ ಅದೇ ಹುಕ್ಕನ್ನ ತಂದು ಹಾಕೊಂಡ್ರು. ಮತ್ತು ಮಿಷಿನು ಜಗ್ಗಾಡ್ತಾ ಇದೆ ಜಾಸ್ತಿ ಅಂತಂದರೆ ಅದಕ್ಕೂ ಕೂಡ ಒಂದು ಸಜೆಷನ್ ಕೊಡ್ತಾರೆ ಅವರು. ಕೆಳಗಡೆ ಏನಪ್ಪ ಇದಿರುತ್ತಲ್ಲ ಬುಷ್, ಆ ಬುಷ್ ಹತ್ರ ಎಲ್ಲ ಏನೇನು ಯಾವ ಥರ ಲಾಕ್ ಹಾಕೋಬೇಕು, ಯಾವ ಥರ ಇಟ್ಕೋಬೇಕು, ಮತ್ತು ಮಿಷಿನ್ ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ಪ್ರತಿಯೊಂದು ಹೇಳ್ಕೊಡ್ತಾರೆ. ಬಟ್ ಆದರೆ ಅವ್ರಿಗೆ ಏನು ಫೋನಿನ ಮುಖಾಂತರ ನಿಮಗೆ ಸಜೆಷನ್ ಕೊಡ್ಬೋದು ಅಷ್ಟು ಸಜೆಷನ್ ಕೊಡ್ತಾರೆ ಅಷ್ಟೇ. ಜಾಸ್ತಿ ಮಿಷಿನ್ ರಿಪೇರಿ ಆಗಿರ್ಬೇಕಾದ್ರೆ ಪೂರ್ತಿ ಎಲ್ಲನೂ ತಿಳ್ಸೋಕ್ಕಾಗಲ್ಲ, ಯಾಕಂದರೆ ಅವ್ರು ಮಿಷಿನ್ ಆಪ್ರೇಟ್ ಮಾಡಬೇಕು, ಮಿಷಿನಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಅವ್ರು ಕಂಡುಹಿಡಿದು ಆ ಪಾರ್ಟ್ಸ್ನ ಅವರು ಚೇಂಜ್ ಮಾಡಬೇಕಾಗತ್ತೆ, ಇಲ್ಲ ಆ ಪಾರ್ಟ್ಸ್ನ ಅವರು ರಿಪೇರ್ ಅನ್ನೋದನ್ನ ಮಾಡಬೇಕಾಗತ್ತೆ, ಓಕೆನಾ? ನಮ್ಮ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೋ ನನಗೆ ಗೊತ್ತಿರೋ ವಿಚಾರ ಮತ್ತು ನಾನು ಏನು ನನ್ನ ಕೈಯಿಂದ ಏನು ಸಹಾಯ ಆಗುತ್ತೋ ಅದನ್ನು ನಾನು ನಿಮ್ಗೆ ಮಾಡ್ತಾಯಿದ್ದೀನಿ. ಬಟ್ ನಾವು ಮಾಡೋದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಮತ್ತು ನಾವು ಮಾಡ್ತಾ ಇರುವಂಥದ್ದನ್ನ ಪೂರ್ತಿಯಾಗಿ ನೋಡಿ ವಿಡಿಯೋನ, ಮತ್ತು ನೆಕ್ಸ್ಟ್ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಫ್ಯೂಚರ್ ಅನ್ನೋದು ನಿಮ್ಮ ಕೈಲಿರುತ್ತೆ. 28,000 30,000 ಕೊಟ್ಟು ಮಿಷಿನ್ಸ್ ಎಲ್ಲ ತಗೊಳ್ಳೋ ಬದಲು ಈ ಥರ ಯಾವುದಾದ್ರೂ ಒಂದು ಅಪಾರ್ಚುನಿಟಿ ಸಿಕ್ಕಿದಾಗ ನೀವು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಇವಾಗ ನಮ್ಮ ಮೆಕ್ಯಾನಿಕ್ಕು ಒಂದು ರಲ್ಸನ್ 130 ಮಿಷಿನ್ ಬಗ್ಗೆ ಡೀಟೇಲ್ ಹೇಳ್ತಾರೆ, ಓಕೆನಾ? ನೋಡಿ, ಇವರು ರೆಗ್ಯುಲರಾಗಿ ನಮ್ಗೆ ಬರ್ತಾರೆ. ಇವರು ಮೆಕ್ಯಾನಿಕ್ಕು ಕನಕಪುರದಲ್ಲಿ ಇರ್ತಾರೆ. ಚೆನ್ನಾಗಿ ಮಾಡ್ತಾರೆ ಎಲ್ಲನೂ, ತುಂಬ ಚೆನ್ನಾಗಿ ಮಾಡ್ತಾರೆ. ಏನೋ ಇದು ಫಿನಿಶಿಂಗ್ ಬರೋದಾಗಿರ್ಬೋದು, ಡಿಸೈನ್ಸ್ದು ಪ್ರತಿಯೊಂದೂ ಕೂಡ ಅಷ್ಟೇ. ನಮ್ಗೆ ಏನೇ ಬೇಕಾದರೂ ಸಜೆಷನ್ ಚೆನ್ನಾಗಿ ಕೊಡ್ತಾರೆ. ತುಂಬ ಜನ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಟೈಮರ್ ಸ್ಕಿಪ್ ಆಗ್ತಾ ಇರೋದ್ರಿಂದ ತುಂಬ ಜನ ಏನಪ್ಪ ಪ್ರಾಬ್ಲಮಲ್ಲಿದ್ದೀರಾ. ಅದಕ್ಕೆ ಇವರು ಸಜೆಷನ್ ಕೊಡ್ತಾರೆ ನೋಡಿ, ಟೈಮರ್ ಯಾಕೆ ಸ್ಕಿಪ್ ಆಗುತ್ತೆ, ಮತ್ತು ದಾರನ ಹಾಕೋದ್ರಲ್ಲಿ ಏನು ಮಿಸ್ಟೇಕ್ ಮಾಡ್ತಾ ಇರ್ತೀರಾ, ಮತ್ತು ನೀವೇನು ಮಿಸ್ಟೇಕಿಂದ ಆ ಥರ ಟೈಮರ್ ಸ್ಕಿಪ್ ಮಾಡ್ಕೋತಾ ಇರ್ತೀರಾ, ಮತ್ತು ಬೇರೆ ಮೆಕ್ಯಾನಿಕ್ಕು ನಿಮಗೆ ಏನು ಸಜೆಷನ್ ಕೊಡ್ತಾ ಇರಲ್ಲ ಅಂತ ಇವಾಗ ಹೇಳ್ತಾರೆ ನೋಡಿ. ಹೇಳಿ ಅಣ್ಣ, ಟೈಮರ್ ಯಾಕೆ ಸ್ಕಿಪ್ ಮಾಡ್ಕೋತಾರೆ, ಏನು ಪ್ರಾಬ್ಲಮ್ ಮಾಡ್ಕೋತಾ ಇರ್ತಾರೆ ಅಂತ.
ಮೇಡಮ್, ಥ್ರೆಡ್ಡು ಸರಿಯಾಗಿ ಹಾಕಿರಲ್ಲ.
ಓಕೆ.
ಒಂದೊಂದು ಟೈಮ್ ಏನು ಮಾಡ್ತಾರೆ, ಫುಲ್ಲು ಫ್ರೀಯಾಗಿ ಹಾಕಿರ್ತಾರೆ.
ಹಾಂ.
ಈ ಡಿಸ್ಕ್ ಒಳಗಡೆ ಥ್ರೆಡ್ ಕೂತಿರಲ್ಲ.
ಓಕೆ.
ಆವಾಗ ಏನಾಗುತ್ತೆ, ಥ್ರೆಡ್ ಫುಲ್ ಫ್ರೀಯಾಗಿ ಬರುತ್ತೆ, ಹೋಗಿ ಹುಕ್ ಸೆಟ್ ಜಾಮ್ ಆಗುತ್ತೆ.
ಹಾಂ.
ಜಾಮ್ ಆದರೆ ಥ್ರೆಡ್ಡು ಟೈಮಿಂಗ್ಸ್ ಔಟ್ ಆಗುತ್ತೆ.
ಹಾಂ. ಓಕೆ.
ಮತ್ತು ಇನ್ನೊಂದೊಂದು ಆಯಿಲು ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲ. ಮೇನ್ ಆಯಿಲ್ ಮೇಂಟೈನ್ ಮಾಡಬೇಕು.
ಓಕೆ. ಓಕೆ.
ಹುಕ್ ಸೆಟ್ಲು ಒಂದೊಂದು ಡ್ರಾಪ್ ಆಯಿಲ್ ಹಾಕೋಬೇಕು.
ಹ್ಞೂ.
ಮತ್ತು ಎಲ್ಲ ಪಾರ್ಟ್ಸಲ್ಲಿ ಏನೇನು ಹೋಲ್ಸಲ್ಲಿದೆ ಅಲ್ಲಿಗೆಲ್ಲ ಆಯಿಲ್ ಹಾಕ್ಕೊಬೇಕು.
ಹ್ಞೂ. ಹ್ಞೂ.
ಮೇನ್ ಬಂದು ಆಯಿಲು. ಆಯಿಲ್ ಏನು ಹಾಕಿಲ್ಲ ಅಂದರೂ ಅದಾಗುತ್ತೆ.
ಆಯಿಲಾ? ಓಕೆ.
ಮತ್ತು ಬಾಬಿನ್ ಕೇಸಲ್ಲಿ ಟೈಟ್, ಜಾಸ್ತಿ ಟೈಟ್ ಮಾಡ್ಕೋಬೇಡಿ.
ಬಾ ಹ್ಞೂ. ಓಕೆ.
ಫುಲ್ ಓವರ್ ಟೈಟ್ ಆಯಿತು ಅಂದರೆ ಸ್ಕಿಪ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ. ಇರುತ್ತೆ. ಸರ್, ಎಷ್ಟು ವರ್ಷದಿಂದ ನಿಮ್ಮ ಎಕ್ಸ್ಪೀರಿಯೆನ್ಸ್ ಇದೆ ಈ ಫೀಲ್ಡಲ್ಲಿ?
ಮೇಡಮ್, ಇನ್ನು 14 ಇಯರ್ಸಿಂದ ಮಾಡ್ತಾಯಿದ್ದೀನಿ ನಾನು.
ಹೌದಾ? ಎಲ್ಲ ಥರ ಮಿಷಿನು ನಿಮ್ಮಲ್ಲಿ ಅವೈಲಬಲ್ ಇದೆಯಾ?
ಹೌದು ಮೇಡಮ್, ನಮ್ಮ ಹತ್ರ ಜಿಗ್ ಜಾಗು, ಪೀಕೋ, ಓವರ್ಲಾಕು ಎಲ್ಲ ಥರ ಎಂಬ್ರಾಯ್ಡಿಂಗ್ ಮಿಷಿನ್ಗಳು.
ಹ್ಞೂ. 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 ಮಿಷಿನ್ ತೊಗೊಂಡೋದ್ರೆ ನೀವು ಎಲ್ಲಿಂದಾದರೂ ಮಿಷಿನ್ ತೊಗೊಬರ್ಲಿ, ರೆಡಿ ಮಾಡಿಕೊಡ್ತೀರಾ?
ಹೌದು ಮೇಡಮ್, ಸ್ಪಾಟಲ್ಲೇ ರೆಡಿ ಮಾಡಿಕೊಡ್ತೀವಿ.
ಸ್ಪಾಟಲ್ಲೇ ಮಾಡಿಕೊಡ್ತೀರಾ ಸರ್? ಹಾಂ.
ಮತ್ತು ನಮ್ಮಲ್ಲಿ ಎಲ್ಲ ಥರ ಹೊಸ ಮಿಷಿನ್ಗಳು ಸಿಗುತ್ತೆ, ಹಳೆ ಮಿಷಿನ್ಗಳು ಸಿಗುತ್ತೆ, ಪವರ್ ಮಿಷಿನ್ಗಳು ಸಿಗ್ತವೆ.
ಹ್ಞೂ. ಹೌದಾ? ಸೆಕೆಂಡ್ ಹ್ಯಾಂಡ್ಲು ಜಾಕು, ರ್ಯಾಲ್ಸನು ಅದೆಲ್ಲ ಸಿಗುತ್ತಾ ಸರ್?
ಎಲ್ಲ ಥರ ಸಿಗುತ್ತೆ ಮೇಡಮ್.
ಎಲ್ಲ ಥರ ಸಿಗುತ್ತಾ?
ಹೌದು.
ಏನೇ ಸಜೆಷನ್ ಬೇಕಾದರೂ ನಮ್ಮ ಸ್ಟೂಡೆಂಟ್ಸ್ ಕೊಡ್ತೀರಾ?
ಹೌದು ಮೇಡಮ್, ಏನಿದ್ದರೆ ಫೋನ್ ಮಾಡ್ಬೋದು, ಮಾಡಿದ್ರೆ ನಾನು.
ಹ್ಞೂ. ಮಿಷಿನ್ ಬೇಕು ಅಂದರೆ ಆನ್ಲೈನಲ್ಲೇ ಕೊರಿಯರ್ ಕೊಡ್ತೀರಾ?
ಹೌದು ಮೇಡಮ್, ನಾನು ಕನಕಪುರ, ರಾಮನಗರ ಸರೌಂಡಿಂಗ್ ಯಾರೇ ಇದ್ದರೂ ಫ್ರೀಯಾಗಿ ಡೆಲಿವರಿ ಕಳಿಸ್ಕೊಡ್ತೀನಿ.
ಆನ್ಲೈನ್ ಫ್ರೀಯಾಗಿ ಡೆಲಿವರಿ ಕೊಟ್ಟು ಕಳಿಸ್ತೀರಾ?
ಹಾಂ
ಔಟ್ಸೈಡ್ ಆದರೆ ಮಾತ್ರ ಅವನಪ್ಪ ಇದಿರುತ್ತೆ.
ಹಾಂ, ಅದು ಅವರು ಬಂದು ಪೇ ಮಾಡಬೇಕು, ತೊಗೋಬೇಕು ಮೇಡಮ್.
ಹ್ಞೂ. ಒಟ್ನಲ್ಲಿ ಅಮೌಂಟ್ ಮುಂದಾಗೆ ಪೇ ಮಾಡಬೇಕು, ನಿಮ್ಮ ಮಿಷಿನ್ ಡೆಲಿವರಿ ನೀವು ಮಾಡ್ತೀರಾ?
ಹೌದು ಮೇಡಮ್.
ಒಟ್ನಲ್ಲಿ ಸೆಕೆಂಡ್ ಸೇಲ್ ಆದರೂ ಪರವಾಗಿಲ್ಲ, ಡೆಲಿವರಿ ಕೊಡ್ತೀರಾ?
ಹೌದು, ಎಲ್ಲ ಥರ ಮಿಷಿನ್ ಸಿಗುತ್ತೆ.
ಜಾಕ್ ಮಿಷಿನು ಸಿಗುತ್ತೆ?
ಜಾಕು, ಸಿಂಗರು, ನಮ್ಮಲ್ಲಿ ಜಾಸ್ತಿ ಸಿಂಗರ್ ಹೋಗ್ತಾ ಇದೆ.
ಓಕೆ. ಸಿಂಗಲ್.
ಸಿಂಗರು, ಜಾಕು, ಉಸಾ ಈ ಥರ ಜಾಸ್ತಿ ಹೋಗ್ತಾ ಇದೆ.
ಓಕೆ. ಹ್ಞೂ.
ನಾವು ಪವರ್ ಮಿಷಿನು ಜಾಸ್ತಿ ಸಿಂಗರ್, ಉಸಾನೇ ಜಾಸ್ತಿ ಹೋಗ್ತಾ ಇರೋದು.
ಹೌದಾ? ಹೌದಾ?
ಅದು ನಾವು ಜಾಸ್ತಿ ಡೆಲಿವರಿ ಕೊಡ್ತೀವಿ.
ಹೌದಾ ಸರ್? ಸರ್, ಬೇರೆ ಮೆಕ್ಯಾನಿಕ್ಕು ಏನು ತಪ್ಪು ಮಾಡ್ತಾ ಇರ್ತಾರೆ? ಟೈಮರ್ ಸ್ಕಿಪ್ ಆಗ್ತಾ ಇದೆ, ರೆಡಿ ಮಾಡಿಕೊಡಿ ಅಂದರೆ ಅವ್ರು ರೆಡಿ ಮಾಡಿಕೊಡ್ತಾರಲ್ಲ, ಏನು ಮಿಸ್ಟೇಕ್ ಮಾಡ್ತಾ ಇರ್ಬೋದು ಅವರು?
ಅದು ಮೇಡಮ್, ಅವರು ಕರೆಕ್ಟಾಗಿ ಟೈಮಿಂಗ್ ಸೆಟ್ ಮಾಡಿರಲ್ಲ ಒಂದೊಂದು.
ಓಕೆ.
ಅವ್ರು ಗ್ಯಾಪ್ ಕೊಡಬೇಕು ಹುಕ್ ಸೆಟ್ಲು ಕರೆಕ್ಟಾಗಿ ಟೈಮಿಂಗ್ ನೋಡಿಬಿಟ್ಟು ಗ್ಯಾಪ್ ಕೊಟ್ಟಿರಲ್ಲ.
ಓಕೆ.
ಆ ಥರ ಇದ್ದಾಗ ಫಿನಿಶಿಂಗು ಬರಲ್ಲ, ಥ್ರೆಡ್ ಕಟ್ ಆಗ್ತಾ ಇರುತ್ತೆ, ಆವಾಗ ಟೈಮಿಂಗ್ ಹೋಗ್ತಾ ಇರುತ್ತೆ.
ಹ್ಞೂ. ಓಕೆ.
ಅದನ್ನು ಸ್ವಲ್ಪ ನೋಡ್ಕೊಂಡು ಮಾಡಬೇಕು ಅಷ್ಟೇ ಮೇಡಮ್.
ಹೌದಾ ಸರ್? ಹೌದಾ sir? Thank you so much sir, ಒಂದು 2 ಮಿನಿಟ್ಸ್ ಹೇಳಿದ್ದಕ್ಕೆ thank you. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ಮೆಕ್ಯಾನಿಕ್ ಏನು ಹೇಳಿದ್ರು ಅಂತ ನೋಡಿ. ಪ್ರಣೀಕಾ ಮಷಿನ್ ಸೇಲ್ಸ್ ಅಂತ ಇದು ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲಿ ಕನಕಪುರದಲ್ಲಿ ಇರುತ್ತೆ ಇದೆ ಇದು ಶಾಪು. ನಾನು ಅಲ್ಲಿ ಹೋಗಿ ಡೈರೆಕ್ಟಾಗಿ ಒಂದಿನ ನಾನು ವೀಡಿಯೋ ಮಾಡ್ಕೊಬರ್ತೀನಿ. ನೋಡಿ, ಇವಾಗ ಅವರು ಯಾವ್ಯಾವ ಥರ ಮಿಷಿನ್ಸ್ ಇದೆ ಅದನ್ನು ನನಗೆ ಫೋಟೋಸ್ ಕಳಿಸಿದ್ದಾರೆ. ನಾನು ಇನ್ನೂ ಡೈರೆಕ್ಟ್ ಅಲ್ಲಿ ಹೋಗಿಲ್ಲ ಆಫೀಸ್ ಹತ್ರ. ಅಲ್ಲಿಗೆ ಹೋಗಿ ನಾನು ಡೈರೆಕ್ಟ್ ಯಾವ್ಯಾವ ಮಿಷಿನ್ಸ್ ಇದೆ ಅಂತ ತೋರಿಸಿ. ನೋಡಿ, ಇಷ್ಟು ಥರ ಮಿಷಿನ್ಸ್ ಇದೆ. ಈ ಮಿಷಿನ್ಸ್ ಎಲ್ಲ ಸೇಲ್ಸ್ಗೆ ಇರೋದು. ಯಾವುದಾದ್ರೂ ತೊಗೊಳ್ಳಿ, ಅವ್ರ ಹತ್ರ ಯಾವುದಿದೆಯೋ ಅದನ್ನು ನೀವು ತೊಗೋಬೋದು. ನನ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ನ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರು ಹೇಳ್ತಾರೆ ಅವ್ರ ಹತ್ರ ಯಾವ್ಯಾವ ಥರ ಮಿಷಿನ್ಸ್ ಇದೆ ಸೆಕೆಂಡ್ ಹ್ಯಾಂಡ್ಲು ಅಂತ. ಫಸ್ಟ್ ಹ್ಯಾಂಡ್ಲು ಬೇಕಾದರೆ ಫಸ್ಟ್ ಹ್ಯಾಂಡ್ಲು ತೊಗೋಬೋದು, ಫಸ್ಟ್ ಹ್ಯಾಂಡ್ಲು ಬೇಕಂದರೆ ಫಸ್ಟ್ ಹ್ಯಾಂಡ್ಲೂ ತೊಗೋಬೋದು. ಇದೆಲ್ಲ ಫಸ್ಟ್ ಹ್ಯಾಂಡ್ಲು ಮಿಷಿನ್ಸ್ ಇರುತ್ತೆ. ಅವ್ರ ಹತ್ರ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಜಾಕ್ ಇದೆ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಕೇಳಿಕೊಂಡು ನಿಮ್ಗೆ ಯಾವ ಥರ ಬೇಕೋ ಅದನ್ನು ಆನ್ಲೈನ್ ಡೆಲಿವರಿ ಕೂಡ ಕೊಡ್ತಾರೆ. ಯಾರ್ಯಾರು ನಮ್ಗೆ ಈ ವಿಡಿಯೋ ನಿಮ್ಗೆ ತುಂಬ ಹೆಲ್ಪ್ ಆಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ವಿಡಿಯೋ ನಮ್ಗೆ ತುಂಬ ಹೆಲ್ಪ್ ಆಗಿದೆ ಅಂತ. ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. Thank you so much all of you. Bye bye. Thank you all.